ಬಾರೇ ಮೋಗನ ಬಾರೆ ಮೋಗನಗಾರೆ ನಾರಿ ಸೌಭದ್ರೆ ಸಾರಿ ಸುಭದ್ರಾತ್ಮಜಯ ಗಾರೋ ಗೆಡಿಸೀಗ.
ಬಾರೇ ಬಾ ಮೋಹನ ಕಾರೆ, ಓ ಸುಭದ್ರ
ವಂದಿಸಿಕೊಳ್ತಾ ಇದ್ದೇನೆ ಸ್ವಾಮಿಯೇ. ನನಗೆ ಆಶ್ಚರ್ಯ ಆಗುವುದು.
ಸ್ವಾಮಿಯೇ ಅಂತ ಶರಣು ಕರೆದಗುಂಟು ನೀನು.
ಹಾ, ಹೆಂಡತಿಯಾದವಳು ಯಾವಾಗಲೂ ಆ ಗಂಡನಿಗೆ ಶರಣು ಬರುವವಳೇ.
ಹೌದಾ?
ಆದ್ರೆ ಸಮಯ ಇದಲ್ಲ ಕರೆಯುವುದಕ್ಕೆ.
ಹೌದು.
ಆದ್ರೆ ಇಂದು ಮಾತ್ರ ವಿಶೇಷತೆಯನ್ನು ಕಾಣ್ತಾ ಇದ್ದೇನೆ. ರಣಧಾರುಣಿಯಲ್ಲಿದ್ದವರು ತಾವು.
ನನಗೆ ಬಹಳ ವಿಶೇಷ ಆದದ್ದು, ನೀನು ಮತ್ತೆ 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 ದಪ್ಪ ಆಗ್ತಾ ಹೋಗುದಾ?
ಹೇಗೆ ಹಾಗಾಯ್ತಾ? ಅದು ಗಂಡನ ಪ್ರೀತಿಯನ್ನುಂಡು.
ಹೌದಾ?
ಹೌದಪ್ಪ.
ಈ ಕೊನೆವರೆಗೂ ಇಷ್ಟೇ ದಪ್ಪ ಇರ್ತೀಯಲ್ವ ನೀನು?
ಯಾಕೆ?
ಕೇಳಿದೆ.
ಅದು ನೀವು ಹೇಳುವ ವಿಶ ವಿಚಾರದ ಆಧಾರದ ಮೇಲೆ ಇರ್ತದೆ.
ಖಂಡಿತವಾಗಿ ಹೌದು.
ಹೌದು, ಬಂದದ್ದು ನಾನು ರಣಕ್ಷೇತ್ರಕ್ಕಲ್ವಾ?
ಹಾ ಹಾ
ನನಗೆ ಆಶ್ಚರ್ಯ. ಸ್ವಾಮಿ, ಹೇಗೆ ತಿರುಗಿ ಹೀಗೆ ತಿರುಗಿ ಹೀಗೆ ತಿರುಗಿ ಹೀಗೆ ತಿರುಗಿ. ಅಲ್ಲ, ನನಗೆ ಆಶ್ಚರ್ಯ ಆದದ್ದು, ನಾನೇನು ದಪ್ಪ ಆಗಿದ್ದೇನೆ ಏನೋ ನೀವು ಆಡ್ತಾ ಇದ್ದೀರಿ.
ಹಾ ಹಾ
ನೀವು ಅರಕ್ಷಣದ ಹಿಂದೆ ಇದ್ದಾಗ ಈಗ ಇಲ್ಲ, ಬಹಳಷ್ಟು ಸೊರಗಿ ಹೋದ ಕಾಣುವುದು ಈಗ.
ಇಲ್ಲಪ್ಪ, ಈ ಸ್ವರ ತಳ್ಳಗಾಗದ ಮತ್ತು ದಪ್ಪ ಆದದತ್ಲ ಸೊರಗಿದ್ದು.
ಹಾ, ಸೊರಗಿದ್ದು ಅಂತ. ಹೌದೌದು, ಮೈ ಮೇಲೆ ಅಲ್ಲೆಲ್ಲ ಮಣ್ಣಿನ ಕಲೆಗಳು, ಹೊಡೆದಾಟ ಏನೋ.
ಛ, ಅಯ್ಯೋ, ಹೊಡೆದಾಟ ಅಲ್ವ? ಯಾರು ಹೇಳುದು ಹೊಡೆದಾಟ ಅಂತ?
ಹಾ, ಅಲ್ಲ, ಮೈ ಮೇಲೆ ಎಲ್ಲ ಮಣ್ಣಿನ ಕಲೆಗಳೇ ಉಂಟು.
ಯಾರು ಹೇಳುದು ಹೊಡೆದಾಟ ಅಂತ? ಈ ಮಾರ್ಗದಲ್ಲಿ ಬರುವಾಗ ಗಿಡುಗ ಒಂದು ಹೋಗಿ ಜೇನುಗೂಡಿಗೆ ಬಡಿಯಿತು.
ಹಾ ಹ್ಮ್ ಹಾ,
ಆ ಜೇನುಗಳೆಲ್ಲ ಬಂದು ಕಚ್ಚುವುದಕ್ಕೆ ಪ್ರಾರಂಭ ಮಾಡಿದವು.
ಹೌದಾ?
ಒಂದು ಸೊಪ್ಪಿನಿಂದ ಬಡಿದುಕೊಂಡದ್ದು, ಅಲ್ಲಲ್ಲಲ್ಲ ಮಣ್ಣಾಗಿದೆ ಅಷ್ಟೇ.
ಹಾಗಾಯ್ತಾ? ಹೌದಾ?
ಹೇ
ಅಲ್ಲ, ನೀವು ಸುಳ್ಳು ಆಡಬಾರದು. ಅದು ಕಾಣುವುದಕ್ಕೆ ಹಾಗೆ ಕಾಣುವುದಿಲ್ಲ, ಯಾರೋ ಬಲವಾಗಿ ಹೊಡೆದ ಹಾಗೆ ಕಾಣುವುದು.
ಆ
ಅಲ್ಲ,
ನೀ ಮತ್ತೆ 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 ಎತ್ತಿ ಎತ್ತಿ ಎಲ್ಲ ಹೇಳುವುದು ಬೇಡ, ಅದು ಹೊಡೆದದ್ದು ಹೌದು.
ಹೊಡೆ ನಿಮಗೆ ಹೊಡೆದದ್ದ?
ಹೌದೇ?
ಯಾರು ಜೇನು ಹೊಳುವ?
ಅಲ್ಲ, ಜೇನುಗಳು ಹೊಡೆಯುವುದ ಕಚ್ಚುವುದ?
ಕಚ್ಚು ಅದೇ.
ಬಾರಿಸ್ತೇವೆ.
ಅಲ್ಲ, ನೀವು ಇದು ಕಚ್ಚಿದ ಕಾಣುವುದಿಲ್ಲ ಅಂತ.
ಅದೇ ಹೊಡೆದದ್ದು ಹೌದು, ಕಚ್ಚಿದಲ್ಲ ಹೊಡೆದದ್ದು.
ಅಲ್ಲ, ಯಾರು ಹೊಡೆದದ್ದು ನಿಮಗೆ? ಮೂರು ಲೋಕದ ಗಂಡು ಪಾರ್ಥನಿಗೆ ಹೊಡೆಯುವವರು ಯಾರಪ್ಪ?
ನೀ ಈಗ ನನ್ನನ್ನು ಹೊಗಳುವುದಾ ಅಲ್ಲ ತೆಗಳುವುದು ಎಂಥದ್ದು?
ಅಲ್ಲ, ತೆಗೊಳ್ಳುವ ಸಮಯ ಅಲ್ಲ, ಕರೆಯುವುದು ವಿಷಯ ಗೊತ್ತಾಗ್ಲಿಲ್ಲ, ಹೊಗಳೋಕೆ ಏನಂತ ಗೊತ್ತಾಗ್ಲಿಲ್ಲ.
ಹ ಕಾರಣ ಬೇರೆ ಏನೋ ಅಲ್ಲ, ನೀನಂದಾಗೆ ಹೊಡೆದಾಟ ಹೌದು, ಹೊಡೆದದ್ದು ಬೇರೆ ಯಾರೂ ಅಲ್ಲ,
ಎಂತದ್ದು? ಹೌದಾ? ಯಾರು?
ಪಾಂಚಾಲೆ.
ನಮ್ಮ ಅಕ್ಕ ಹೊಡೆದದ್ದ?
ಹೌದು,
ಎಲ್ಲ ಪ್ರೀತಿಯಿಂದ ಹೊಡೆದಾಟಕ್ಕೆ ಬಂದಿರಬೇಕು.
ಪ್ರೀತಿಯಿಂದ ಹೊಡೆದ್ರೆ ಹೀಗ.
ಅದು ನನಗೆ ಆಶ್ಚರ್ಯ ಆಗುದು. ಈ ರೀತಿಯಲ್ಲಿ ಹೊಡೆದದ್ದೇ ಇಲ್ಲಿವರೆಗೆ ಕಂಡದಿಲ್ಲ.
ನೀವು ಒಂದು ಮಾತಾಡಬೇಡ, ಒಂದೇ ಹೇಳ್ತಾರೆ ವಿಷಯ.
ಆಯ್ತಪ್ಪ. ಹ್ಮ್
ಹೋಗಿ ದ್ರೌಪದಿಯನ್ನ ಸಮರ ಕ್ಷೇತ್ರದಲ್ಲಿ ಗಾರು ಕಟ್ಟಿ.
ಹಾ, ನಾನು
ನೀರ ಮೊದಲರು
ಓ ಸ್ವಾಮಿ.
ನೀರ ಮೊದಲರು ನಿನಗೀ ರೀತಿ ಅವಳೊಡನೆ ನಿನ ಈ ರೀತಿ ಅವಳೊಡನೆ ವೈರತ್ವ ಬಂದಿರುವ ಕಾರಣವ ಬೇಗ ವೈರತ್ವ ಬಂದಿರುವ ಕಾರಣವ ಬೇಗ. ಈ ರೀತಿ ಅವಳೊಡನೆ ವೈರತ್ವ ಬಂದಿರುವ ಕಾರಣವ ಬೇಗ ರಮಣ.
ಓ ಸ್ವಾಮಿ, ಹೇಳ್ತಾ ಇದ್ದೀರಿ ಹೋಗು ದ್ರೌಪದಿಯೊಡನೆ ಕಾದಾಟ ಮಾಡು ಎನ್ನುವ ಹಾಗೆ.
ಸುಭದ್ರ ಹ್ಮ್ ಅವನ ಅವಳನ್ನು ಸೋಲಿಸಬೇಕು ರಣಕ್ಷೇತ್ರದಲ್ಲಿ.
ಅಯ್ಯಯ್ಯೋ, ಎಂಥ ಮಾತುಗಳನ್ನು ಆಡುವುದಕ್ಕೆ ಮುಂದಾಗುತ್ತಾ ಇದ್ದೀರಾ?
ಯಾಕೆ?
ಪ್ರಪಂಚದಲ್ಲಿ ಅಣ್ಣ ತಮ್ಮಂದಿರು ಹೇಗೆ ಬದುಕಬೇಕು ಎನ್ನುವುದನ್ನು ಪಾಂಡವರ ಜೀವನವನ್ನು ನೋಡಿ ಮತ್ತೊಬ್ಬರು ಅರ್ಥೈಸಿಕೊಳ್ಳಬೇಕು.
ಹ್ಮ್ ಹಾ
ಇಲ್ಲ, ಒಂದು ಮನೆಗೆ ಸೊಸೆಯಾಗಿ ಬಂದಂತ ಹೆಣ್ಣು ಮಕ್ಕಳು ಅಕ್ಕ ತಂಗಿಯರ ಹಾಗೆಯಾಗಿ ಜೀವನವನ್ನು ಸಾಗಿಸಬೇಕು ಎನ್ನುವುದನ್ನ ದ್ರೌಪದಿ ಹಾಗೂ ಸುಭದ್ರೆಯರನ್ನು ನೋಡಿ ಅರ್ಥೈಸಿಕೊಳ್ಳಬೇಕು.
ಹಾ ಹೌದು. ಹಾ ಹ್ಮ್ ಹ್ಮ್
ಆದ್ರೆ ನೀವು ಮಾತ್ರ ಈಗ ಹಾಗಲ್ಲ, ಹೋಗುವಳನ್ನು ಹೋರಾಟ ಮಾಡು ಎನ್ನುವಾಗ ಆಡ್ತಾ ಇದ್ದೀರಲ್ಲ.
ಹ್ಮ್
ಎಲ್ಲಿಯಾದ್ರೂ ನಮ್ಮ ಮನಸ್ಸಿನಲ್ಲಿ ಭಿನ್ನಾಭಿಪ್ರಾಯಗಳು ಬಂತು ಅಂತ ಆದ್ರೆ ನೀವೇ ಮುಂದೆ ನಿಂತು ಅದು ಹಾಗಲ್ಲ, ಅದು ಹೀಗೆ ಎನ್ನುವುದನ್ನ ತಿದ್ದಿ ನಡೆಯಬೇಕು ಎನ್ನುವ ಆಡಬೇಕಾದಂತ ನೀವು ಹೋಗಿ ಅವಳನ್ನು ಹೋರಾಟ ಮಾಡು ಎನ್ನುವಾಗ ಆಡ್ತಾ ಇದ್ದೀರಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಈ ರೀತಿ ಹೋರಾಟ ಮಾಡು ಅಂತ ಹೇಳುವುದಕ್ಕೆ ಕಾರಣ ಏನಂತ ಬೇಡ ಈಗ?
ಹ್ಮ್ ಕಾರಣ ಬಲವಾದದ್ದುಂಟೆ
ಕುವಲಯಾಂಬಗೆ ಕೇಳು ಪವನ ಜನರಿ ಬಗ್ಗೆ, ಕುವಲಯಾಂಬಗೆ ಕೇಳು ಪವನ ಜನ ಹರಿಬಗೆಂದವಳೈದಿರಣದಿ ಪರಿಭವಿಸಿದಳು ತನ್ನ, ಅವಳೈದಿರಣದಿ ಪರಿಭವಿಸಿದಳು ತನ್ನ.
ಸುಭದ್ರ.
ಸ್ವಾಮಿ,
ಹಾಗಾದ್ರೆ ಯಾಕೆ ವೈರತ್ವ ಪ್ರಾರಂಭವಾಯಿತು?
ಯಾಕೆ?
ಕಾರಣ ಬೇರೆ ಏನೂ ಅಲ್ಲ, ಯುದ್ಧಕ್ಕೆ ಬಂದಳು.
ಏನು ಸ್ವಾಮಿ? ಯುದ್ಧಕ್ಕೆ?
ಹೌದು, ಬಂದದ್ದು ಯಾರ ಪರವಾಗಿ ಕೇಳು?
ಓಹೋ, ಅವಳಾಗೆ ಬಂದಳು ಮತ್ತೆ?
ಅಲ್ಲ, ಪವನ ಜನ ಹರಿಬಕ್ಕೆ ಒದಗಿ ಬಂದವಳವಳಿದ್ದಾಳೆ ಭೀಮಸೇನನ.
ಓಹೋ, ಹ್ಮ್ ಹಾ
ಈಗ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ಅವಳಿರುವುದರಿಂದ ಭೀಮಸೇನನ ಆಜ್ಞೆಯನ್ನು ಹೊತ್ತು ನನ್ನೊಂದಿಗೆ ಹೋರಾಟ ಕೇಳಿದಳು.
ಹ್ಮ್ ಹಾ ಹ್ಮ್
ಹಾಗಾದ್ರೆ ಯಾವ ಕಾರಣಕ್ಕೆ ಭೀಮಸೇನ ನನಗೆ ಹೋರಾಟ ಆಯಿತು ಕೇಳು.
ಹಾ
ಭಾರತ ಹವ ಜಯಿಸಿದ್ಯಾರು ಎನ್ನುವ ಪ್ರಶ್ನೆಗೆ ತಕ್ಕ ಉತ್ತರವನ್ನು ನಾನು ಕೊಟ್ಟೆ.
ಹ್ಮ್ ಹಾ
ಕೊಟ್ಟ ಉತ್ತರ ತಪ್ಪು ಎನ್ನುವ ಹಾಗೆ ವಾದಿಸಿದ.
ಹಾ
ವಿವಾದಕ್ಕೆ ತಿರುಗಿ ಹೊಡೆದಾಟ ಆಯಿತು.
ಓಹೋ ಹ್ಮ್
ಸಮರದಲ್ಲಿ ಪವನಜನನ್ನ ಗಾರುಗಡಿಸಿದೆ.
ಹಾ ಹ್ಮ್
ಸೋತ ಭೀಮಸೇನ ಮಡದಿ ದ್ರೌಪದಿಯನ್ನ ಯುದ್ಧಕ್ಕೆ ಕಳುಹಿದ.
ಹೌದೇ?
ಕಾಳಗದ ಕಣದಲ್ಲಿ ನನಗೆ ಸೋಲಾಗಿ ಹೋಯಿತು.
ನಿಮ್ಮ ಪಾಲಿಗೆ ಅವಳ ಎದುರುಗಡೆಯಲ್ಲಿ ಹೆಂಡತಿಯೇನು ಮಮಕಾರದ ಸುಮ್ಮನಾದ್ರೆ ಏನು?
ಹೌದು ಹೌದು, ನಿನ್ನಾಣೆ. ಹೌದು ಹೌದು.
ಹೌದಾ? ನನಗೆ ಗೊತ್ತುಂಟ, ಮೂರು ಲೋಕದ ನಿನ್ ಗಂಡು ಎಂದೆನಿಸಿಕೊಂಡ ಪಾರ್ಥ ಹೋಗಿ ಹೋಗಿ ಒಂದು ಸಾಮಾನ್ಯ ಹೆಣ್ಣಿಗೆ ಸೋಲುವುದುಂಟ?
ಹಾ, ಮುಖ ನೋಡಿದಾಗ ಹೊಡಿಲಿಕ್ಕೆ ಮನಸ್ಸು ಬರುವುದಿಲ್ಲ.
ಹೌದಾ?
ಹೌದು, ಏನೋ ಒಂದು ಪ್ರೀತಿ.
ನೀವು ಮುಖ ನೋಡ್ಲೇಬಾರ್ದಿತ್ತು.
ಹಾ, ಮುಖ ನೋಡಿದ ಹೊಡೆಯುವುದು ಹೇಗೆ? ಕಿರುಬಿನಿಟ್ಟು ಬಾಣ ಬಿಡಲಿಕ್ಕೆ ಏನಾದ್ರು ಮಸಿ ಅಂತವ?
ಓ ಆಗ ಹಾಗಲ್ಲ, ಮುಖ ನೋಡ್.
ಹಾ, ಅದನ್ನಾದ್ರೂ ಕೆಳಗೆ ನೋಡಿ ಆಮೇಲೆ ಹೊಡಿಬೇಕು, ನೋಡಿದ ಹೊಡಿಲಿಕ್ಕೆ ಆಗುವುದಿಲ್ಲ.
ಹೌದು, ತೈಲ ಕಟಾಹ ನೋಡಿ. ಹಾ ಹ್ಮ್
ಹಾಗಾಗಿ ಬಂಧನ ಎನ್ನುವುದು ಕಣ್ಣಿಗೆ ಕಟ್ಟಿದ್ದರಿಂದ ಬಡಿಯುವುದಕ್ಕೂ ನನ್ನಿಂದ ಆಗಲಿಲ್ಲ.
ಓಹೋ, ಎಂತದ್ದು?
ಹಾಗಾಗಿ ನೀನೊಂದು ಕೆಲಸ ಮಾಡಬೇಕು. ಭೀಮನ ಪರವಾಗಿ ದ್ರೌಪದಿ ಬಂದದ್ದು, ಅರ್ಜುನನ ಪ್ರಭಾ ಪರವಾಗಿ ಸುಭದ್ರೆ ಹೋಗಬೇಕು.
ಹೌದು. ಹಾ ಹಾ
ಪ್ರಭಾವ ಎಷ್ಟು ಏನು ಎನ್ನುವುದನ್ನು ನೀನು ಮಾತಲ್ಲೆಲ್ಲ ತೋರಿಸುದು ಬೇಡ, ಮಾತು ಬಹಳ ನೀನು ಆಡ್ತಿ ಗೊತ್ತುಂಟು.
ಹ್ಮ್ ಏನು ನೀವು ಹೇಳ್ತೀರಷ್ಟೇ.
ನಾನು ಹೇಳೋದಲ್ಲ, ಎಲ್ಲರೂ ಹೇಳ್ತಾರೆ ಏನು ಒಂದು ಮಾತಾಡ್ತಾಳೆ ಅವಳು ಅಂತ.
ಹಾಗಾಯ್ತಾ?
ಬೆಚ್ಚದಿರು ಸೋತಿಯನ್ನು ನುಚ್ಚಿ ನುರಿಗೈವೆ, ಬೆಚ್ಚದಿರು ಸೋತಿಯನ್ನು ನುಚ್ಚಿ ನುರಿಗೈವೆ, ಬೇರಚ್ಚರಿಸದಿರು ತನ್ನೊಳೈದ ಗುಣ ಸಿಂಧು. ಬೆಚ್ಚದಿರು.
ಬೆಚ್ಚದಿರಿ ಮನದೊಳಗೆ ಅವಳೊಂದಿಗೆ ಪೆಟ್ಟನ್ನು ತಿಂದಿದ್ದೇನೆ ಎನ್ನುವ ಹಾಗೆ ತಲೆ ಕಾಯಿಸಿಕೊಳ್ಳುವ ಅಗತ್ಯವೇ ಇಲ್ಲ.
ಹಾ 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 ಹೌದು.
ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕಂತೆ, ಹೆಣ್ಣಿಗೆ ಹೆಣ್ಣೇನಂತ ನೋಡಿಕೊಳ್ಳಬೇಕು, ಅಗತ್ಯವೇ ಇಲ್ಲ.
ಹಾ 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 ಹಾ
ನಾನು ಹೋಗಿ ಅವಳನ್ನ ದರಾಶಾಯಿ ಮಾಡಿ ಬರ್ತೇನೆ, ನೀವು ಅರಮನೆಯಲ್ಲಿರಿ, ನಾನೇ ಬಂದು ಮತ್ತೆ ಎಣ್ಣೆ ಹಾಕ್ತೇನೆ ನಿಮಗೆ, ನಾನೇ ಬಂದು ಮತ್ತೆ ಎಣ್ಣೆ ಹಾಕ್ತೇನೆ.
ಅಲ್ಲ, ನೀನು ಬಂದು ನನಗೆ ಎಣ್ಣೆ ಹಾಕಿದ್ರೆ ತೊಂದರೆ ಇಲ್ಲ, ಮತ್ತೆ ಯುದ್ಧದ ವಾತಾವರಣದಲ್ಲಿ ನೀನೇ ಎಣ್ಣೆ ಹಾಕೋಗಿ ಮಾಡ್ಕೊಂಡು ಬರ್ಬಾರ್ದು.
ಹಾ, ಹಾಗೇನೂ ಆಗುದಿಲ್ಲ. ಆ ವಿಶ್ವಾಸದ ಮೇಲೆ ನನ್ನನ್ನು ಕಳುಹಿಸುವುದೇ ಬೇಡ.
ಹಾ ಹಾ ಹೌದು ಹೌದೌದು.
ನಿಮ್ಮ ವಿಶ್ವ ಅವಳಿಗೆ ಹಾಗಲ್ಲ, ಅವಳಿಗೆ ಐದು ಬೇಡ, ಹೌದಾ? ವರ್ಷಕ್ಕೆ ಒಮ್ಮೊಮ್ಮೆ ಒಂದೊಂದರಲ್ಲಿ ಇರುವುದು, ಅವಳಿಗೆ ವಿಶ್ವಾಸವಿಲ್ಲ ಸರಿಯಾಗಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಮಾತ್ರ ಹಾಗಲ್ಲ, ಈ ಮೇಳದಲ್ಲಿ ಗಟ್ಟಿ ಸ್ಥಿರವಾಗಿರುವುದು, ಹೌದಾ?
ಹ್ಮ್ ಅದು ಅದೊಂದು ಗಟ್ಟಿ ಮಾಡ್ಕೊಂಡಲ್ಲ.
ಗಟ್ಟಿ ಅದು ನಿಮ್ಮಿಂದ ನಿಮ್ಮಿಂದ ನಾ ಗಟ್ಟಿ ಆಗುತ್ತಾ ಇದ್ದೇನೆ.
ಹಾ
ಆದ್ರೆ ನಿಮ್ಮ ಪೂರ್ಣ ಆಶೀರ್ವಾದವನ್ನು ಉಂಟು ಅಂತ ಅಂತಾರೆ.
ಹಾ
ಅವಳು ಏನು ಎಷ್ಟು ಅಂತ ನಾನು ನೋಡಿ ಬರ್ತೇನೆ, ತಲೆ ಕಾಯಿಸಿಕೊಳ್ಳುವ ಅಗತ್ಯವಿಲ್ಲ. ಎಂತ ಇಲ್ಲಪ್ಪ, ನನ್ನ ಉತ್ಸಾಹವನ್ನು ಭಂಗ ಪಡ್ತಾ ಇದ್ದೀರಾ?
ನೀನೀಗ ಈ ಇತ್ತೀಚೆಗೆ ಹೆಂಗಸರ ಪಂಚಾಯತ್ಗೆ ಅಂತ ಒಂದು ಬಂದು ಅದಕ್ಕೆ ಹೋಗುದಾ?
ಹಾ, ಕೂತು ಮಾತಾಡೋದಕ್ಕ?
ಹೌದು.
ಹಾ,
ಮತ್ತೆ ಸೀ ಸೀರೆ ಉಟ್ಕೊಂಡು ಎಂತದ್ದು ನಿನ್ನದು?
ಮತ್ತೆ ಅವಳು ಸೀರೆ ಉಟ್ಟು ಬರುದಲ್ವಾ? ನಾನು ಎಂತದ್ದು
ಕೆಸರುಗೆ ಕೆಸರುಗದ್ದೆ ಓಟವ ಸ್ಪರ್ಧೆ ಉಂಟು ನಿನ್ನದು? ಹಾ,
ಯುದ್ಧಕ್ಕಾಗಿ ಹೋಗುದು ನೀವೇ ಹೇಳಿದ್ದಲ್ವಾ?
ವೀರಗಸೆ ಉಟ್ಕೊಳ್ಬೇಕು, ಗಂಡುಡುಗೆ ತೊಟ್ಟಾಗಬೇಕು. ಇದ್ರಲ್ಲಲ್ಲ, ಇದ್ರಲ್ಲಿ ನೀನು ಹೋದ್ರೆ ಮೊದಲೇ ಸೀರೆ ಉಟ್ಕೊಂಡು ಸರಿ ಏರು ತಗ್ಗಿನ ಸ್ಥಳದಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಓ, ನನಗೆ ಹಾ ಹಾ
ಯುದ್ಧ ಮಾಡಿ ಕಾಲಿಗೆ ಸಿಕ್ಕಿ ನೀನು ಬಿದ್ದರೆ ಅವಳು ದೇಹದಲ್ಲಿ ಸರಿ ಇದ್ದಾಳೆ, ನಿನ್ನ ಮೈ ಮೇಲೆ ಕೂತ್ಕೊಂಡ್ರೆ ಮತ್ತೆ ನಿನಗೆ ಹೇಳಲಿಕ್ಕಾಗುದಿಲ್ಲ.
ಹಾ ಹೌದೌದು, ಹೌದಾ?
ಆಗ ಗಂಡುಡಿಗೆ ಉಟ್ಕೊಂಡು ಬಾ,
ಅದ ಅರೆ ಕ್ಷಣದಲ್ಲಿ ಬರ್ತೇನೆ ನಾನು, ಬೇಗ ಬರ್ತೇನೆ, ಆಯ್ತಾ?
ಬೇಗ ಬಾ ಹೋಗು.
ಬೇಗ ಬರ್ತೇನೆ.
ಸುಭದ್ರ ಆಯ್ತೇನೆ?
ಅದು ಕಸವೇಷದ ಬಟ್ಟೆಯಲ್ಲಿ ಇಟ್ಟಿದ್ರಿ,
ಕಸವೇಷದ ಬಟ್ಟೆ ನಾನಿಟ್ಟದ? ಈ ಹೆಂಗಸರು ಕನ್ನಡಿಯ ಮುಂದೆ ನಿಂತರೆ ಮತ್ತೆ ಬರುವುದೇ ಇಲ್ಲ, ಅಭ್ಯಾಸ ಅರ್ಧ ದಿನ ಬೇಕು. ಸುಭದ್ರ
ದಟ್ಟಿ ಬಿಗಿತಾ ಇದೆ, ದಟ್ಟಿ ದಟ್ಟಿ
ಒಟ್ಟಾರೆ ಬಿಗಿ ಯಾವ್ದಾದ್ರು ತೊಂದರೆ ಇಲ್ಲ, ಯುದ್ಧ ಮಾಡ್ಲಿಕ್ಕೆ ಸರಿಯಾಗಿ ಬಿಕ್ಕೊಂಡು ಬಾ.
ಗಟ್ಟಿ ಬಿಕ್ಕೊಂಡು ಹೋಗ್ತಾರೆ.
ಗಟ್ಟಿ ಬೇಡ, ಗಟ್ಟಿ ಬಿಕ್ಕೊಂಡು ಬಾ. ಇವ್ರು ಸರಿ ಹೇಳ್ತಿದ್ದಾರೆ ಬಾ.
ಬರ್ತಾ ಇದ್ದೇನೆ, ಬರ್ತಾ ಇದ್ದೇನೆ.
ಆಯ್ತಾ?
ಆಗ್ತಾ ಉಂಟು, ಆಗ್ತಾ ಉಂಟು.
ಸೊಂಟದ ಸೊಂಟಕ್ಕೆ ಕಟ್ಕೋ, ಕಂಠಕ್ಕೆ ಕಟ್ಟಬೇಡ.
ಇಲ್ಲ ಇಲ್ಲ, ಅವಸರ ಅವಸರ, ನೀವು ಅವಸರ ಮಾಡಬೇಡಿ. ನೀವು ನೀವು ಯಾವಾಗಲೂ ಹಾಗೆ ಹೊರಗಡೆ ಹೋಗುವಾಗ ಅವಸರ ಮಾಡುದು.
ಬಾ ಬಾ ಬೇಗ ಬಾ, ನಾನು ಬೇಗ ಹೋಗ್ಬೇಕು, ನೀನ್ ಬೇಗ ಬಾ,
ಯಾವಾಗಲೂ ಬೇಗ ಹೋಗು, ಬಂದೆ ಬರ್ತೇನೆ ಆಯ್ತಾ?
ಸಮಯ ಇಲ್ಲ ಬಾರೆ.
ಬಂದೆ ಬಂದೆ ಬಂದೆ.
ಅದಕ್ಕಿಂತ ಇದ್ರೆಲ್ಲ ಬಹಳ ಚಂದ ಕಾಣ್ತಿದ್ದೀನಿ.
ನಮ್ಮ ಕಷ್ಟ ನಮಗೆ. ಹೌದಪ್ಪ. ಹಾ, ಹೇಗಾಯ್ತು?
ಆದ ಮಾತೇ ಇಲ್ಲ ನೋಡು.
ಅಲ್ಲ, ನೀವು ಈ ವಿಚಾರದ ಕುರಿತಾಗಿ ಆಡುವುದು ಬೇಡ, ನಾನೇನು ಹೊಸದಾಗಿ ನಿಮಗೇನು ಹೇಳಬೇಕಾದದಿಲ್ಲ ಆ ಹಿಂದಿನ ಪ್ರಕರಣದಲ್ಲಿ.
ಹಾ ಇಲ್ಲಪ್ಪ, ಅಯ್ಯೋ ಬಹಳಷ್ಟು ಉಂಟು.
ಹಾ, ಹೌದು,
ನಿನ್ನ ರಥ ಓಡಿಸುವಾಗಲೇ ನಿನ್ನ ಚಾಕಚಕ್ಯತೆ ಎಷ್ಟು ಅನ್ನೋದು ನಮಗೆ ಗೊತ್ತುಂಟು.
ಹೌದಾ?
ಹಾಗಾಗಿ ಒಂದು ಕೆಲಸ ಮಾಡು.
ಎಂತದ್ದು? ಹೇಗೆ ಸರಿ ಆಯ್ತಲ್ಲ? ಮತ್ತೆ ಖಾಲಿ ಸಿಕ್ಕಿ ಬೀಳುವುದಿಲ್ಲಲ್ಲ?
ಇಲ್ಲ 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 ಇನ್ನು ಇನ್ನು ಇಲ್ವಾ, ಒಂದು ಕಿವಿ ಮಾತು ಹೇಳ್ತೇನೆ, ಯಾವ ಕಾರಣಕ್ಕೂ ಕಾಲಿಗೆ ಸಿಕ್ಕಿ ನೀನು ಬೀಳುವುದಿಲ್ಲ.
ಹಾ ಹಾ, ಎಂತದ್ದು? ಹ್ಮ್,
ಬೀಳುವುದಿಲ್ಲ ಅಂತ ಹಾರ್ತಾ ಇರಬೇಡ,
ಅದು ಬೀಳುದು ಗಟ್ಟಿ ಅಂತ ಲೆಕ್ಕವಾ?
ಕುಣಿತಾ ಇರಬೇಡ.
ಇಲ್ಲ ಇಲ್ಲ ಇಲ್ಲ.
ಬೀಳ್ತೇನೆ ಬೀಳ್ತೇನೆ ಅಂತ ಒಂದು ಬೇಗ ಮುಗಿಸು.
ಹೌದಾ?
ಹಾ, ಆದಷ್ಟು ಬೇಗ ವಿಜಯಿಯಾಗಿ ಬರಲಿ ವಿಜಯನ ಹೆಂಡತಿ ಎನ್ನುವ ಹಾಗೆ ವಿಜಯನ ಆಶೀರ್ವಾದ.
ಆಲೋಚನೆಯಲ್ಲೇ ಹೋಗಿ ಬರ್ತೇನೆ. ಹಾ ಹ್ಮ್ ಹಾ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ. ಆಶೀರ್ವಾದ ಪಡೆದಾಯ್ತು, ಹೋಗ್ತೇನೆ.